ದೇಶಕ್ಕೆ ಕಾಲಿಟ್ಟ ಮತ್ತೊಂದು ಅಪಾಯಕಾರಿ ವೈರಸ್, ಹದಿನೆಂಟು ಮಂದಿ ಸಾವು, ಅರವತ್ತೇಳು ಕೇಸ್ ಪತ್ತೆ. ದೇಶಕ್ಕೆ ಮತ್ತೊಂದು ಅಪಾಯಕಾರಿ ವೈರಸ್ ಪ್ರವೇಶ ಮಾಡಿದೆ. ಮೆದುಳನ್ನ ತಿನ್ನುವಂತಹ ವೈರಸ್ ಮತ್ತೊಮ್ಮೆ ಕೇರಳದಲ್ಲಿ ಭೀತಿಯನ್ನ ಸೃಷ್ಟಿ ಮಾಡಿದೆ. ಇತ್ತೀಚೆಗೆ ತಿರುವನಂತಪುರಂದಲ್ಲಿ ಹದಿನೇಳು ವರ್ಷದ ಬಾಲಕನಿಗೆ ವೈರಸ್ ಇರುವಂತಹದ್ದು ದೃಢಪಟ್ಟಿದೆ. ಈ ಹುಡುಗ ಅಕ್ಯುಲಂ ಟೂರಿಸ್ಟ್ ವಿಲೇಜ್ ಪೂಲ್ನಲ್ಲಿ ಈಜಿದ್ದಾನೆ. ಅವನಿಗೆ ಮೆದುಳನ್ನ ತಿನ್ನುವ ವೈರಸ್ ತಗುಲಿದೆ ಅಂತ ಹೇಳಲಾಗಿದೆ. ಅಧಿಕಾರಿಗಳು ನೀರನ್ನ ಪರೀಕ್ಷೆಗೆ ಕಳುಹಿಸಿದ್ದಾರೆ. ಈ ಮೆದುಳನ್ನ ತಿನ್ನುವ ವೈರಸ್ನಿಂದ ಈಗಾಗಲೇ ಹದಿನೆಂಟು ಜನ ಸಾವನ್ನಪ್ಪಿದ್ದಾರೆ. ಕೇರಳದಲ್ಲಿ ಅರವತ್ತೇಳು ಪ್ರಕರಣಗಳು ವರದಿಯಾಗಿದೆ. ಮಾಹಿತಿಯ ಪ್ರಕಾರ ಈ ವರ್ಷ ಕೇರಳದಲ್ಲಿ ಅರವತ್ತೇಳು ಅಮೀಬಿಕ್ ಮೆನಿಂಗೋಎನ್ಸೆಫಾಲಿಟಿಸ್ ಪ್ರಕರಣಗಳು ದಾಖಲಾಗಿದ್ದು, ಹದಿನೆಂಟು ಸಾವುಗಳು ಸಂಭವಿಸಿದೆ. ಕೇರಳ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ಅವರು ಈ ಒಂದು ಕಾಯಿಲೆಯನ್ನ ಎದುರಿಸಲು ಕಠಿಣ ತಡೆಗಟ್ಟುವಿಕೆ ಕ್ರಮಗಳ ಕುರಿತು ತುರ್ತು ಅಗತ್ಯವನ್ನ ತಿಳಿಸಿದ್ದು, ಸಾರ್ವಜನಿಕರು ನೀರಿನ ಸುರಕ್ಷತೆ ಮತ್ತು ನೈರ್ಮಲ್ಯದ ಬಗ್ಗೆ ಜಾಗರೂಕರಾಗಲು ಸಲಹೆ ನೀಡಿದ್ದಾರೆ. ಈ ಮೆದುಳನ್ನ ತಿನ್ನುವ ಅಮೀಬಾ ಮೆದುಳನ್ನ ಇದು ತಿನ್ನುತ್ತೆ. ಹೆಚ್ಚಾಗಿ ಕೇರಳ ರಾಜ್ಯದಲ್ಲಿ ಇದು ಕಂಡುಬರುತ್ತೆ. ಇದು ನೆಗ್ಲೇರಿಯಾ ಫೌಲೇರಿ ಎಂಬ ಸೂಕ್ಷ್ಮ ಜೀವಿಯಿಂದ ಹರಡುತ್ತೆ. ಈ ವೈರಸ್ ಸೋಂಕಿಗೆ ಒಳಗಾದರೆ ಬದುಕುಳಿಯುವ ಸಾಧ್ಯತೆ ತೀರಾ ಕಡಿಮೆ. ಇದು ದೇಶದ ಅತ್ಯಂತ ಮಾರಕ ರೋಗಗಳಲ್ಲಿ ಒಂದಾಗಿದೆ. ಅಮೀಬಾ ನಮ್ಮ ಸುತ್ತಲಿನ ಬೆಚ್ಚಗಿನ ನಿಂತ ನೀರಲ್ಲಿ ವಾಸಿಸುತ್ತೆ. ಸರಿಯಾಗಿ ಸ್ವಚ್ಛಗೊಳಿಸದ ಕೊಳಗಳು, ನದಿಗಳು, ಸರೋವರಗಳು, ಕಾಲುವೆಗಳು ಮತ್ತು ಈಜುವೆ ಕೊಳಗಳಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತೆ. ಈ ಅಮೀಬಾ ಕುಡಿಯುವ ನೀರಿನಿಂದ ಮನುಷ್ಯರಿಗೆ ಸೋಂಕು ತಗುಲುವುದಿಲ್ಲ. ಯಾರಾದರೂ ಕಲುಷಿತ ನೀರಿನಲ್ಲಿ ಸ್ನಾನ ಮಾಡುವಾಗ ಅಥವಾ ಈಜುವಾಗ ಈ ಅಮೀಬಾ ಮೂಗಿನ ಮೂಲಕ ಪ್ರವೇಶ ಮಾಡುತ್ತೆ. ಅದು ನೇರವಾಗಿ ಮೆದುಳನ್ನ ತಲುಪಿ ಅಲ್ಲಿ ಗಂಭೀರ ಸೋಂಕನ್ನ ಅದು ಉಂಟು ಮಾಡುತ್ತೆ. ಇದು ಮೆದುಳಿನ ಕೋಶಗಳನ್ನ ತಿನ್ನಲು ಪ್ರಾರಂಭ ಮಾಡುತ್ತೆ. ಅದಕ್ಕಾಗಿಯೇ ಇದನ್ನ ಮೆದುಳನ್ನ ತಿನ್ನುವ ಅಮೀಬಾ ಅಂತ ಕರೆಯಲಾಗುತ್ತೆ. ಆರಂಭದಲ್ಲಿ ತೀವ್ರ ತಲೆನೋವು, ಜ್ವರ, ವಾಂತಿ ಮತ್ತು ಕುತ್ತಿಗೆ ನೋವು ಮುಂತಾದ ಲಕ್ಷಣಗಳು ಈ ರೋಗಕ್ಕಿರುತ್ತೆ. ಇದು ಸಾಮಾನ್ಯವಾಗಿ ಜ್ವರಕ್ಕೆ ಸಂಬಂಧಪಟ್ಟದ್ದಾಗಿದೆ. ಹೀಗಾಗಿ ಅನೇಕ ಜನರು ಅವುಗಳನ್ನ ಹಗುರವಾಗಿ ಪರಿಗಣಿಸ್ತಾರೆ. ರೋಗವು ಮುಂದುವರಿದಂತೆ ಕುತ್ತಿಗೆ ಬಿಗಿತ, ರೋಗಗ್ರಸ್ತವಾಗುವಿಕೆ, ಅಸ್ಪಷ್ಟ ಮಾತು ಮತ್ತು ಅಂತಿಮವಾಗಿ ಕೋಮಾದಂತಹ ಗಂಭೀರ ಸಮಸ್ಯೆಗಳು ಇದರಲ್ಲಿ ಕಾಣಿಸಿಕೊಳ್ಳುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.